ವಿವಿಧ ಅಗ್ನಿ ಅವಘಡಗಳು ಸಂಭವಿಸಿದಾಗ ಹೇಗೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ವಿವರಣೆಯ ನೀಡಿದ ಶ್ರೀ ಶಿವರಾಜ್ ಪಾಂಡ್ರೆ. ಸಾರ್ವಜನಿಕ ಆಸ್ಪತ್ರೆ ರಾಯಭಾಗದಲ್ಲಿ ಅಗ್ನಿಶಾಮಕ ಹಾಗೂ ತುರ್ತು ಸೇವೆಗಳ ಇಲಾಖೆ ಅಡಿಯಲ್ಲಿ ವಿವಿಧ ಅಗ್ನಿ ಅವಘಡಗಳು ಸಂಭವಿಸಿದಾಗ ಹೇಗೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಹಾಗೂ ಅಗ್ನಿನಂದಕಗಳನ್ನು ಹೇಗೆ ಉಪಯೋಗಿಸಬೇಕು ಎಂಬ ಪೂರ್ಣ ವಿವರಣೆಯನ್ನು ಶ್ರೀ ಶಿವರಾಜ್ ಪಾಂಡ್ರೆ ಅಗ್ನಿಶಾಮಕರು ಪ್ರಾತ್ಯಕ್ಷಿಕೆಯೊಂದಿಗೆ ತಿಳಿಸಿಕೊಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಾರ್ವಜನಿಕ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿನೋದ್ ಗಸ್ತಿ ಹಾಗೂ ಅತಿಥಿಗಳಾಗಿ ಡಾಕ್ಟರ್ ಮಹಾಂತಪ್ಪ ಸರ್ ಹಾಗೂ ಪ್ರಮುಖ ಅಗ್ನಿಶಾಮಕರಾದ ಶ್ರೀ ಶಂಕರ್ ಮುಡಿಸಿ ಭಾಗವಹಿಸಿದ್ದರು. ಸದರಿ ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯ ಸಹ ವೈದ್ಯಾಧಿಕಾರಿಗಳು, ನರ್ಸಿಂಗ್ ಅಧಿಕಾರಿಗಳಾದ ಶ್ರೀಮತಿ ಶೋಭಾ ಸಂಕನ್ನವರ್, ಸತೀಶ್ ರೂಗಿ, ರಾಜೇಸಾಬ್ ವಾಲಿಕರ್, ವಿಠ್ಠಲ್ ಗೆನ್ನೂರು, ಚಂದ್ರು ಗಾಯಕ್ವಾಡ್, ಅಮೀರ್ ನದಾಫ ಹಾಗೂ ಫಾರ್ಮಸಿ ಅಧಿಕಾರಿಗಳಾದ ಶ್ರೀ ನಂದಕುಮಾರ್ ಪಾಟೀಲ್ ಸೇರಿದಂತೆ ಆಸ್ಪತ್ರೆಯ ಸಹಾಯಕರಾದ ಶ್ರೀ ಕುಮಾರ್ ಸಂತೋಷ್ ಘಂಟಿ, ಶ್ರೀ ಅಕ್ಕಕ್ಕಿವಾಟ ಸರ್, ಡಿಇಒ ಪ್ರವೀಣ್ ಕಾಂಬಳೆ ಹಾಗೂ ಎಲ್ಲ ಅಟೆಂಡರ್ ಹಾಜರಿದ್ದು ತರಬೇತಿಯನ್ನು ಪಡೆದರು ಎಂದು ಕಾರ್ಯಕ್ರಮ ನಡೆಸಿಕೊಟ್ಟ ಶ್ರೀಶೈಲ್ ಹೊಸೂರ್ ಮಾಹಿತಿಯನ್ನು ನೀಡಿದರು.
ಡೈರೆಕ್ಷನ್ ಹೊಗೆ ಎಲ್ಲ ಈ ಕಡೆ ಬರ್ತೈತ್ರಿ. ಈ ಡೈರೆಕ್ಷನ್ ಅಂದ್ರೆ ಫೈರ್ ಪುಟಪ್ ಯಾವತ್ತೂ ಮಾಡಬಾರ್ದು. ಅಪೋಸಿಟ್ ಡೈರೆಕ್ಷನ್ ಆ ಕಡೆಯಿಂದ ಬಂದು ಬೆಂಕಿಯನ್ನು ಹತ್ಬೇಕು. ಈಗ ಇದನ್ನ ಯಾವ ರೀತಿ ಟ್ಯಾಗ್ ಇರುತ್ತೆ, ಟ್ಯಾಗ್ ರಿಮೂವ್ ಮಾಡ್ಕೋಬೇಕ್ರಿ. ಈ ಸೇಫ್ಟಿ ಕ್ಲಿಪ್ ರಿಮೂವ್ ಮಾಡ್ಕೋಬೇಕ್ರಿ. ಇದನ್ನ ಬಲಗೈಯಲ್ಲಿ ಹಿಡ್ಕೋಬೇಕು. ಇದರಲ್ಲಿ ಇದು ಆಪರೇಟ್ ಆಗಬಾರ್ದು ಅಂತೇಳಿ ಇದನ್ನ ಕೊಟ್ಟಿರ್ತಾರೆ. ಈ ರೀತಿ ಅಂದ್ರೆ ಯಾರಾದ್ರೂ ಸಣ್ಣ ಹುಡುಗರು ಮನೇಲಿ ಇದ್ರೆ ಹಿಂಗೆ ಒತ್ತಿದ್ರು ಇದು ಆನ್ ಆಗಬಾರ್ದು ಅಂತ ಹೇಳ್ರಿ ಈ ಸೇಫ್ಟಿ ಕೊಟ್ಟಿರ್ತಾರೆ. ಇದು ಸೇಫ್ಟಿ ಕ್ಲಿಪ್, ಇದು ರಿಮೂವ್ ಮಾಡ್ಬೇಕ್ರಿ. ರಿಮೂವ್ ಮಾಡಿಬಿಟ್ಟು ಇದನ್ನ ಬಲಗೈಲಿ ಹಿಡ್ಕೊಂಡು ನಿಧಾನವಾಗಿ ಅಂದ್ರೆ ಈ ರೀತಿ ಪೌಡರ್ ಬರುತ್ತೆ.
ಯಾರ ಮಕ್ಕಳ ಆಪರೇಟ್ ಮಾಡ್ಬಾರ್ದು ಅಂತ ಸೇಫ್ಟಿ ಇಟ್ಟಿರ್ತಾರೆ. ಸೇಫ್ಟಿ 1 ಮಿನಿಟ್. ಈ ಸೇಫ್ಟಿ ಲಾಕ್ ತೆಗೆದು, ಇಲ್ಲೊಂದು ಲಾಕ್ ಇರ್ತೈತಿ, ಇದನ್ನ ತೆಗೆದ್ಬಿಟ್ಟು ಎಡಗೈಯಿಂದ ಹಿಡ್ಕೊಂಡು, ಇದನ್ನ ಮುಂದೆ ಹಿಡ್ಕೊಂಡು.
ರೀತಿಯಲ್ಲಿ ನಂದಿಸಲು ಉಪಯೋಗಿಸುವಂತ ಒಂದು ಸಾಧನ. ಅದಕ್ಕೆ ನಾವು ಫೈರ್ ಎಕ್ಸ್ಟಿಂಗ್ವಿಷರ್ ಅಥವಾ ಅಗ್ನಿ ನಂದಕ ಅಂತ ಕರಿತೀವಿ. ಇವೆಲ್ಲ ನೋಡೋದಕ್ಕೆ ರೆಡ್ ಕಲರ್ ಇರ್ತಾರೆ. ರೆಡ್ ಕಲರ್ ಅಂದ್ರೆ ಎಲ್ಲಾರು ನಾವು ಡೇಂಜರ್ ಅಂತ ಹೇಳ್ತೀವಿ. ಆದ್ರೆ ಡೇಂಜರ್ ಅಲ್ಲ, ಇದು ನಮ್ಮ ಜೀವವನ್ನು ಉಳಿಸ್ತಾ ಇದ್ದಾರೆ.
ಈಗ ಇದರಲ್ಲಿ ನಮ್ಮಲ್ಲಿ ನಾಲ್ಕು ವಿಧಗಳು ಅದಾವ. ಈಗ ಬೆಂಕಿ A, B, C, D ಹೆಂಗದಲ್ಲ, ಆ ನಾಲ್ಕು ವಿಧಗಳ ಬೆಂಕಿಯನ್ನು ಆರಿಸೋದಕ್ಕೆ ನಾವು ನಾಲ್ಕು ತರದ ಎಕ್ಸ್ಟಿಂಗ್ವಿಷರ್ಸ್ ಉಪಯೋಗ ಮಾಡ್ತೇವೆ. ಒಂದೇದು ಎ ವರ್ಗದ ಬೆಂಕಿ ಅಂದ್ರೆ ಅಲ್ಲಿ ಉರಿದು ಕಾರ್ಟ್ರೇಜ್ ಎಕ್ಸ್ಟಿಂಗ್ವಿಷರ್ ಅಂತ ಉಪಯೋಗಿಸ್ತೇವೆ. ಅದು ಸೇಮ್ ನೋಡೋದಕ್ಕೆ ಇದೇ ತರ ಇರುತ್ತೆ. ಅದರಲ್ಲಿ ಏನಿರುತ್ತೆ ಅಂತಂದ್ರೆ ಶುದ್ಧವಾದ 9 ಲೀಟರ್ ನೀರು ಇರ್ತೈತ್ರಿ. ಆ ನೀರನ್ನು ಉಪಯೋಗಿಸ್ಕೊಂಡು ನಾವು ಎ ವರ್ಗದ ಬೆಂಕಿಯನ್ನ ನಂದಿಸ್ತೇವೆ. ಆ ನಂತರ ಇನ್ನೊಂದು ದ್ರವ ರೂಪದ ಬೆಂಕಿಗಳಂತ ಹೇಳ್ತೀವಿ. ಅದರಲ್ಲಿ ಮೆಕ್ಯಾನಿಕಲ್ ಫೋಮ್ ಎಕ್ಸ್ಟಿಂಗ್ವಿಷರ್ ಅಂತ ಇರುತ್ತೆ. ಸೇಮ್ ಇದೆ, ಸ್ವಲ್ಪ ಹೈಟ್ ಇರುತ್ತೆ. ಅದರಲ್ಲಿ 9 ಲೀಟರ್ ಶುದ್ಧವಾದ ನೀರು ಪ್ಲಸ್ AFFF ದ್ರಾವಣ ಇರುತ್ತೆ. AFFF ಅಂದ್ರೆ ಅಕ್ವಿಸಿಯಸ್ ಫಿಲ್ಮ್ ಫಾರ್ಮಿಂಗ್ ಫೋಮ್. ಅದೇನ್ ಮಾಡ್ತಾರೆ ಅಂದ್ರೆ ಹೊರಗಡೆ ನಾವು ಇದರ ಮೂಲಕ ಏನ್ ಡಿಸ್ಚಾರ್ಜ್ ಆಗಿ ಬರುತ್ತಲ್ರಿ, ಫೋಮ್ ಆಗಿ ಕನ್ವರ್ಟ್ ಆಗುತ್ತೆ. ಫೋಮ್ ನೊರೆ ನೋಡಿರಲ್ಲ, ಸಾಬೂನ್ ಬುರುಗ್ರಿ, ಆ ಬುರುಗ್ ಬಂದು ಆ ಬೆಂಕಿ ಮೇಲೆ ನಾವು ಹಾಕಿದಾಗ ವಾತಾವರಣ ಗಾಳಿಯನ್ನು ತಡೆಗಟ್ಟಿ ಆ ಬೆಂಕಿಯನ್ನು ನಂದಿಸ್ತದೆ, ಫೋಮ್ ಇರುತ್ತೆ. ಇನ್ನೊಂದು ಸಿ ವರ್ಗದ ಬೆಂಕಿ. ಸಿ ವರ್ಗದ ಬೆಂಕಿ ಅಂದ್ರೆ ಗ್ಯಾಸ್ ಫೈರ್. ಗ್ಯಾಸ್ ಫೈರ್ ನಾವ್ರಿ CO2 extinguisher ಅಂತ ಕರಿತೀವಿ. ಅದು ಯಾವ ತರ ಇರ್ತದೆ ಅಂದ್ರೆ ನೋಡಕ್ ಸಿಲಿಂಡರ್ ತರ ಉದ್ದಕ್ಕೆ ಇರುತ್ತೆ. ಉದ್ದಕ್ಕೆ ಇರುತ್ತೆ, ಮುಂದೊಂದು ಡಿಸ್ಚಾರ್ಜ್ ಆಗ್ತದೆ, ಇದೇ ತರ ಸಿಲಿಂಡರ್ ಇರುತ್ತೆ. ಅದನ್ನ ನಾವು ಯಾವ ಗ್ಯಾಸ್ ಫೈರ್ಗೆ ಯೂಸ್ ಮಾಡ್ತೀವಿ ಅಥವಾ ಎಲೆಕ್ಟ್ರಿಕಲ್ ಫೈರ್ಗೆ ಯೂಸ್ ಮಾಡ್ಬೋದು. ಇನ್ನೊಂದು ಡಿ ವರ್ಗದ ಬೆಂಕಿ, ಅದರಲ್ಲಿ ಲೋಹದ ಬೆಂಕಿಗಳು ಅಥವಾ ಎಲೆಕ್ಟ್ರಿಕಲ್ ಫೈರ್ಗೆ ನಾವು ಈ DCP ಅಗ್ನಿನಂದಕನ್ನು ಉಪಯೋಗಿಸ್ತೀವಿ. ಇದು DCP ಅಗ್ನಿನಂದಕ ಅವಕಾಶ ಯಾಕೆ ಉಪಯೋಗ ಮಾಡ್ತೀವಿ? ಇದೆಲ್ಲ ಪೂರ್ತಿ ಹೀಟ್ ಆಗಿರ್ತದೆ. ಹೀಟ್ ಆದಾಗ ಟೆಂಪರೇಚರ್ ಸಿಕ್ಕಾಗ ಅದ್ರೊಳಗೆ ಇದಿರ್ತದೆ, ಗ್ಯಾಸಸ್.